ನೀಲದೃಷ್ಟದ್ಯುಮ್ನಲವಯೀಲೇಲಿಹಾನನ ರೂಪಗಳು ಭೃಗು ಕಾಲಿಲೊತ್ತದರಿಂದ ಹರಿಯ ವ್ಯಾಧನೆನಿಸಿದನು. ಏಳು ಋಷಿಗಳಿಗುತ್ತಮರು ಮುನಿ ಮೌಳಿ ನಾರದ ಗಧಮ ಮೂವರು ಗಾಳಿಯುತ ಪ್ರಹ್ಲಾದ ಬಾಲಿಕ ರಾಯನೆನಿಸಿದನು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 21. ನೀಲ ದುಷ್ಟದ್ಯುಮ್ನ ಲವ ಈ ಲೇಲಿಹಾನನ ರೂಪಗಳು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಗ್ನಿಯ ಅವತಾರ ವಿಶೇಷಗಳು, ಭೃಗು ಮತ್ತು ಪ್ರಹ್ಲಾದರಾಜರ ವಿಚಾರವನ್ನು ತಿಳಿಸುತ್ತಾರೆ. ಅಗ್ನಿದೇವರಿಗೆ ಲೇಲಿಹಾನನೆಂದು ಹೆಸರು. ಅಮರಸಿಂಹಕೃತ ಅಮರಕೋಶರೀತ್ಯ ಲೇಲಿಹಾನ ಎಂದರೆ ಸರ್ಪ ಎಂದರ್ಥ. ಉರಗ ಪನ್ನಗೋ ಲೇಲಿಹಾನೋ ದ್ವಿರಸನೋ ವ್ಯಾಳ್ಯಹೋ ಕುಂಭೀನನೋ ಹರಿಹಿ ಎಂದಿದೆ. ಎಂದರೆ ವೇದವ್ಯಾಸರಿಂದ ರಚಿತವಾದ ಶಬ್ದರತ್ನಾವಳಿ ಎಂಬ ಶಬ್ದಕೋಶ ಗ್ರಂಥದಲ್ಲಿ ಲೇಲಿಹಾನಃ ಸಪ್ತಜಿಹೋ ಮೇಹವಾಹ ಸ್ವಾಹಾಪತಿ ವೀತಿರ್ಹೋತ್ರೋ ಬಹಿಷ್ಮೃತ ಕೃಶಾನು ಪಾವಕೋನಲು ಎಂದಿದೆ. ಅದರ ಅರ್ಥ ಲೇಲಿಹಾನ ಎಂಬ ಶಬ್ದಕ್ಕೆ ಅಗ್ನಿ ಎಂದಾಗುತ್ತದೆ. ಅಗ್ನಿದೇವರ ಅವತಾರಗಳು ಮೂರು. ನೀಲ ಸುಗ್ರೀವನ ಕಪಿನಾಯಕರಲ್ಲಿ ಒಬ್ಬ ಮಹಾಪರಾಕ್ರಮಶಾಲಿ, ಕುಂಭಕರ್ಣನ ಪುತ್ರ ಕುಂಭನೇ ಮೊದಲಾದ ವೀರರೊಂದಿಗೆ ಯುದ್ಧ ಮಾಡಿದ ಸಾಹಸಿ. ನೀಲನಲ್ಲಿ ಶ್ರೀಹರಿಯು ನೀಲವರ್ಣದಿಂದ ವಿಶಿಷ್ಟನಾಗಿದ್ದನು. ಇದರಿಂದ ಅವನಿಗೆ ನೀಲ ಎಂಬ ಹೆಸರಾಯಿತು. ಇದಕ್ಕೆ ಪ್ರಮಾಣ ನೀಲಾಗ್ನಿ ರೋಸಿತ್ ನಿರ್ಣಯ ವಾಕ್ಯವಿದು. ದುಷ್ಟದ್ಯುಮ್ನ ದ್ರುಪದರಾಜನ ಪುತ್ರ ಅಯೋನಿಜನು ಅಗ್ನಿಕುಂಡದಿಂದ ಜಾಜ್ವಲ್ಯಮಾನನಾಗಿ ಮೇಲೆದ್ದನು. ದ್ರೌಪದಿ ಈತನ ಸಂಗಡ ಅಗ್ನಿಕುಂಡದಿಂದ ಅವತರಿಸಿದಳು. ದುಷ್ಟದ್ಯುಮ್ನ ಶಬ್ದ ನಿರ್ವಚನ: ದ್ಯುಷ್ಟತ್ವಾದತಿ ದೃಷ್ಟತ್ವಾದ್ದು ದ್ಯುತ್ತಂಭವಾದಪಿ ದುಷ್ಟದ್ಯುಮ್ನ ಕುಮಾರೋಯಂ. ಅಗ್ನಿಯಿಂದ ಏಳುತ್ತಲೇ ಶಸ್ತ್ರಪೂರಿತವಾದ ರಥದಲ್ಲಿ ಕುಳಿತು ಬಲ, ಕವಚ, ಕುಂಡಲ, ಶಸ್ತ್ರ, ಶೌರ್ಯ, ಉತ್ಸಾಹಗಳಿಂದ ಯುಕ್ತನಾಗಿ ಪ್ರಗಲ್ಭನು ಪ್ರಜಾಪಾಲನ ಚತುರನು ಉದ್ಭವಿಸಿದ ಕಾರಣ ದುಷ್ಟದ್ಯುಮ್ನ ಎಂದು ಹೆಸರಾಯಿತು. ದ್ರೋಣಾಚಾರ್ಯರಲ್ಲಿ ಅಸ್ತ್ರವಿದ್ಯೆಯನ್ನು ಕಲಿತ ಅತಿರಥನು. ಕುರುಕ್ಷೇತ್ರ ಯುದ್ಧದಲ್ಲಿ ಅಶ್ವತ್ಥಾಮನು ಈತನ ಶಿರಛೇದನ ಮಾಡಿದನು.
ಲವ ಶ್ರೀರಾಮದೇವರ ಅವಳಿ ಜವಳಿ ಪುತ್ರರು ಲವ ಮತ್ತು ಕುಶ. ಲವನು ಅಗ್ನಿಯ ಅವತಾರನು, ಕುಶನು ಇಂದ್ರಾಂಶ ಸಂಭೂತನು. ಕುಶನು ಹಿರಿಯನು. ವಾಲ್ಮೀಕಿ ಮುನಿಗಳ ಆಶ್ರಮದಲ್ಲಿ ಬೆಳೆದವರು. ಅವರಿಂದ ಸಂಪೂರ್ಣ ರಾಮಾಯಣವನ್ನು ಉಪದೇಶದ್ವಾರ ಅರಿತು ವೀಣಾವಾದನದಿಂದ ಗಾನ ಮಾಡಿದರು. ಹೀಗೆ ಅಗ್ನಿಯ ಅವತಾರಗಳು ಮೂರು: ನೀಲ ಎಂಬ ಕಪಿನಾಯಕ, ದುಷ್ಟದ್ಯುಮ್ನ ಎಂಬ ದ್ರುಪದ ಪುತ್ರ ಮತ್ತು ಲವ ಶ್ರೀರಾಮಪುತ್ರ. ಭೃಗು ಸರಸ್ವತಿ ನದಿಯ ತೀರದಲ್ಲಿ ಅನೇಕ ಋಷಿಗಳು ಕೂಡಿ ಸತ್ರಯಾಗ ಮಾಡುತ್ತಿದ್ದರು. ಪೂರ್ಣಾಹುತಿ ಸಮಯದಲ್ಲಿ ನಾರದರು ಯಾಗಶಾಲೆಗೆ ಬಂದರು. ಯಾಗ ಫಲವನ್ನು ಯಾರಿಗೆ ಅರ್ಪಿತವೆಂದು ಪ್ರಶ್ನಿಸಿದರು. ಅದರ ನಿರ್ಣಯಕ್ಕಾಗಿ ಯೋಗ ಸಿದ್ಧರಾದ ಭೃಗು ಋಷಿಗಳನ್ನು ನಾರದರ ಸೂಚನೆಯಂತೆ ನಿಯೋಜಿಸಿದರು. ಭೃಗುಮುನಿಯು ಕೈಲಾಸ ಮತ್ತು ಸತ್ಯಲೋಕಗಳಿಗೆ ತೆರಳಿ ರುದ್ರದೇವರು ಮತ್ತು ಬ್ರಹ್ಮದೇವರು ಸರ್ವೋತ್ತಮರಲ್ಲವೆಂದು ನಿರ್ಣಯಿಸಿ ನೇರವಾಗಿ ವೈಕುಂಠಕ್ಕೆ ಬಂದರು. ಕ್ಷೀರ ಸಮುದ್ರದಲ್ಲಿ ಶ್ರೀಮನ್ನಾರಾಯಣನು ಶೇಷಶಾಯಿಯಾಗಿ ಲಕ್ಷ್ಮೀದೇವಿಯರಿಂದ ಕಾಲು ಒತ್ತಿಸಿಕೊಳ್ಳುತ್ತಾ ಪವಡಿಸಿದ್ದನು. ಅಜ್ಞಾನ ದಶೆಯಿಂದ ಭೃಗುವು ಕುಪಿತನಾಗಿ ಶ್ರೀಹರಿಯ ವಕ್ಷಕ್ಕೆ ತನ್ನ ಕಾಲಿನಿಂದ ಒದ್ದನು. ಈ ಪಾಪದ ಫಲವಾಗಿ ದ್ವಾಪರದಲ್ಲಿ ವ್ಯಾಧ ಬೇಡನಾಗಿ ಅವತರಿಸಿದನು. ಅವನಿಂದ ಬಿಡಲ್ಪಟ್ಟ ಬಾಣವೇ ಶ್ರೀಕೃಷ್ಣನು ಪರಂಧಾಮ ಯಾತ್ರೆಗೆ ನಿಮಿತ್ತವಾಯಿತು. ಶ್ರೀಹರಿಯ ಇಚ್ಛೆ ಹಾಗಿತ್ತು. ಈ ಕಾರಣದಿಂದ ಹರಿಯನ್ನು ಭೃಗುವು ಕಾಲಿನಲ್ಲಿ ಒದ್ದದ್ದರಿಂದ ಜರಾನಾಮಕ ವ್ಯಾಧನೆನಿಸಿದನು. ಭೃ ಎಂದರೆ ಶೀಘ್ರವಾಗಿ, ಗ ಎಂದರೆ ಗಮನವುಳ್ಳವನು ಎಂದು ಭೃಗು ಶಬ್ದದ ಉತ್ಪತ್ತಿ. ಅಂದರೆ ಶೀಘ್ರ ಗಮನವುಳ್ಳವನು ಭೃಗು ಎಂದರ್ಥವಾಗುವುದು. ಇದರಿಂದಲೇ ಭೃಗುಮುನಿಯು ಅಷ್ಟು ಶೀಘ್ರವಾಗಿ ಯೋಗಶಕ್ತಿ ಪ್ರಭಾವದಿಂದ ತ್ರಿಲೋಕಗಳಿಗೆ ಹೋಗಲು ಸಾಧ್ಯವಾಯಿತು. ಭೃಗು, ಪ್ರಸೂತಿ, ಅಗ್ನಿ ಈ ಮೂವರು ಸಮಾನ ಕಕ್ಷಾಪನ್ನರು. ಈ ಮೂವರು ಮರೀಚ್ಯಾದಿ ಸಪ್ತ ಋಷಿಗಳಿಗಿಂತ ಉತ್ತಮರು. ಆದರೆ ಮುನಿಕುಲ ಶ್ರೇಷ್ಠರಾದ ನಾರದರಿಗಿಂತ ಅಧಮರು. ಬಾಹ್ಲೀಕರಾಯ ಚಂದ್ರವಂಶದ ಅರಸನಾದ ಪ್ರತೀಪರಾಜನಿಗೆ ದೇವಾಪಿ, ಶಂತನು ಮತ್ತು ಬಾಹ್ಲೀಕನೆಂಬ ಮೂವರು ಪುತ್ರರು. ಭಾಗವತೋತ್ತಮನಾದ ಪ್ರಹ್ಲಾದನೇ ಬಾಹ್ಲೀಕ ನಾಮಕನಾಗಿ ಅವತರಿಸಿದರು. ಕುರು ಸೇನೆಯಲ್ಲಿ ಅಧಿರಥ ಭೀಮಸೇನ ದೇವರ ಗಥೆಯಿಂದ ದೇಹತ್ಯಾಗ ಮಾಡಿದವರು. ವಾಯುದೇವರ ಅಭಿಷ್ಟರಾದ ಪ್ರಹ್ಲಾದರಾಜರು ಬಾಹ್ಲೀಕರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.